ನಮ್ಮನ್ನು ಬಹಳ ಪ್ರೀತಿ ಮಾಡುವ ನಮ್ಮ ತಂದೆಯಾದ ಯೇಸು ಕ್ರಿಸ್ತನೇ, ಕರ್ತನೆ ನಿಮಗೆ ಸ್ತೋತ್ರ ಸ್ವಾಮಿ. ವಿಶೇಷವಾಗಿ ನಮ್ಮ ಕರ್ತನೆ ಸಹೋದರಿಗಾಗಿ, ಗಂಗಾಧರ ಸಹೋದರಿಗಾಗಿ ಮತ್ತು ಅವರ ಸ್ವಾಮಿ ಪತ್ನಿ ಅಶ್ವಿನಿಗಾಗಿ ನಾವು ನಿಮ್ಮನ್ನು ಬೇಡಿಕೊಂತೇವೆ. ಅವರನ್ನು ಆಶೀರ್ವದಿಸು. ಈ ಸೇವೆ ಕರ್ತನೆ ಅವ್ರು ಮಾಡೋದು ತಮ್ಮ ಪ್ರೀತಿಯಿಂದ ಮಾಡ್ತಾ ಇದ್ದಾರೆ ಸ್ವಾಮಿ. ಆ ಪ್ರೀತಿ ಈ ಪ್ರಪಂಚದಲ್ಲಿರುವ, ಈ ಲೋಕದಲ್ಲಿರುವ ಕರ್ತನೆ ಸ್ವಾಮಿ ಇಂಥ ಒಂದು ಕರ್ತನೆ ಇರುವ ಜನರಿಗೆ ಸೇವೆ ಮಾಡಬೇಕು ಮತ್ತು ಕರ್ತನೆ ಸಮಾಜದಲ್ಲಿ ಕೈಬಿಟ್ಟ ಪಟ್ಟ ಜನರಿಗೆ ಅವರು ಸೇವೆ ಮಾಡಬೇಕು ಅಂತ ಕರ್ತನೆ ಅವರು ಮನಸ್ಸು ಮಾಡಿದ್ದಾರೆ ದೇವರೇ. ಆ ಮನಸ್ಸಿಗಾಗಿ ನಾವು ನಿಮ್ಮನ್ನು ಸ್ತೋತ್ರ ಮಾಡುತ್ತೇವೆ. ಆ ಒಂದು ಹೃದಯಕ್ಕಾಗಿ ನಿಮಗೆ ಸ್ತೋತ್ರ ಮಾಡುತ್ತೇವೆ. ಆ ಒಂದು ಪ್ರೀತಿ, ಜನರಿಗಾಗಿರುವ ಸೇವೆ ಮಾಡುವ ಪ್ರೀತಿ ಅವ್ರ ಕರ್ತನೆ ದೇವರು ಕೊಟ್ಟಿರುವ ನಮ್ಮ ನಮ್ಮ ಸಹೋದರ ಗಂಗಾಧರಿಗಾಗಿ ನಾವು ಸ್ತೋತ್ರ ಮಾಡುತ್ತೇವೆ ದೇವರೇ. ವಿಶೇಷವಾಗಿ ಆ ಈ ಟೀಮ್ ಅವ್ರ ಜೊತೆ ಇರುವ ಎಲ್ಲರೂ ಯಾರೆಲ್ಲ ಕರ್ತವ್ಯ ದೇವರೇ ಅವರಿಗೆ ಸಹಾಯ ಮಾಡ್ತಾರೋ, ಯಾರೆಲ್ಲ ಈ ಟೀಮ್ ಅಲ್ಲಿ ಅವರಿಗೆ ಕರ್ತನೆ ಕೆಲಸಗಳು ಮಾಡ್ತಾರೋ ಅವ್ರಿಗೆಲ್ಲ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವ್ರೆ. ಅವರನ್ನು ಆಶೀರ್ವದಿಸು, ಅವ್ರ ಕುಟುಂಬಗಳನ್ನು ಕೂಡ ಆಶೀರ್ವದಿಸು ಕರ್ತನೆ. ವಿಶೇಷವಾಗಿ ಕರ್ತನೆ ಈ ಒಂದು ಸಮಾಜ ಸೇವೆ ಕರ್ತನೆ ಯೇಸು ನಾಮದಲ್ಲಿ ಅಭಿವೃದ್ಧಿ ಆಗ್ಬೇಕು. ಇನ್ನ ಹೆಚ್ಚಾದ ರೀತಿಯಲ್ಲಿ ಆಶೀರ್ವಾದ ಕೊಟ್ಟು ಇವರನ್ನು ಆಶೀರ್ವದಿಸು ದೇವರೇ. ಪರಲೋಕದಲ್ಲಿರುವ ನನ್ನ ತಂದೆಯೇ, ಮನುಷ್ಯರ ನೋಡುವ ನನ್ನ ದೇವರೇ, ಈ ಒಂದು ಕರ್ತನೆ ದುಃಖ, ಕಷ್ಟ, ಭಾರ, ಹಿಂಸೆ, ಚಿಂತೆ ಎಷ್ಟೋ ಕಾರ್ಯದಿಂದ ಈ ಜನರು ಕರ್ತನೆ ಇಲ್ಲಿ ಬಂದು ಇಲ್ಲಿ ಸೇರುವಾಗ ಇವರಿಗೆ ಶಾಂತಿ ಸಮಾಧಾನ ಕೊಡುವ ಒಂದು ವಿಶೇಷವಾದ ಕುಟುಂಬವಾಗಿ ನಡೆಸಿರುವ ಈ ಸೇವೆಗಾಗಿ ನಿಮಗೆ ಸ್ತೋತ್ರ ಕರ್ತನೆ. ಇವರೆಲ್ಲ ಸ್ವಾಮಿ ನೀವು ಕರ್ತನೆ ನಡೆಸು, ಇವರನ್ನೆಲ್ಲ ಒಳ್ಳೆ ಆರೋಗ್ಯ ಕೊಟ್ಟು ಬಲಪಡಿಸು. ವಿಶೇಷವಾಗಿ ಕರ್ತನೆ ಈ ಒಂದು ಸೇವೆಗೆ ಒಂದು ಜಾಗವಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ ದೇವರೇ. ಅಪ್ಪ, ನಿಮ್ಮ ಕೈಯಲ್ಲಿ ಆಗದಿರೋದು ಯಾವುದಿಲ್ಲಪ್ಪ. ಈ ಒಳ್ಳೆ ಕಾರ್ಯಕ್ಕಾಗಿ ಕರ್ತನೆ ನಿಮ್ಮ ರಾಜ್ಯ ಕಟ್ಟಂಗೆ ನಿಮ್ಮ ನಾಮ ಮಹಿಮೆಗಾಗಿ ನಾವು ಬೇಡುತ್ತೇವೆ ತಂದೆಯೇ. ಇವರಿಗೆ ಒಂದು ಒಳ್ಳೆ ಕರ್ತನೆ ಸ್ವಾಮಿ ಜಾಗವನ್ನು ಕೊಡಬೇಕಾಗಿ ನಾನು ಬೇಡುತ್ತೇನೆ ತಂದೆಯೇ. Lord, I pray that you give a place for them, Lord. ದೇವರೇ, ಇವರು ಒಳ್ಳೆ ಜಾಗ ಕೊಡಪ್ಪ. ಆ ಜಾಗ ಪರ್ಚೇಸ್ ಮಾಡಕ್ಕೆ ಬೇಕಾದ್ರೆ ಫೈನಾನ್ಷಿಯಲ್ ಹೆಲ್ಪ್ ಮಾಡ್ಬೇಕಂತ ಸ್ವಾಮಿ ಜನರು ಯಾರಾದ್ರೂ ಒಬ್ಬರು ಮುಂದೆ ಬರ್ಬೇಕಯ್ಯ ಕರ್ತನೆ. ಅದಕ್ಕಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ ದೇವರೇ. ಅದಕ್ಕಾಗಿ ನಿಮ್ಗೆ ಕರ್ತನೆ ವಿಶೇಷವಾದ ಬಾಗಿಲನ್ನು ತೆಗೆದುಕೊಡಯ್ಯ, ತೆಗೆದುಕೊಡು ಸ್ವಾಮಿ. ಈ ವರ್ಷ ಒಳಗಡೆ ಜಾಗ ತಗೋಬೇಕು. ಈ ವರ್ಷ ಒಳಗಡೆ ಒಂದು ಬಿಲ್ಡಿಂಗ್ ಇವರಿಗಾಗಿ ಕಟ್ಟಬೇಕಪ್ಪ, ಒಂದು ಹಾಸ್ಟೆಲ್ ಕಟ್ಟಬೇಕಪ್ಪ, ಹೋಮ್ ಕಟ್ಟಬೇಕಪ್ಪ. ಅದಕ್ಕಾಗಿ ಇವರಿಗೆ ಸಹಾಯ ಮಾಡು ದೇವರೇ, ಸಹಾಯ ಮಾಡು.
ಈ ಸೇವೆಯನ್ನು ಆಶೀರ್ವದಿಸು. ಈ ಸೇವೆಯಲ್ಲಿರುವ ನಿಮ್ಮ ಮಗನನ್ನು ಆಶೀರ್ವದಿಸು, ಅವ್ರ ಕುಟುಂಬನ ಆಶೀರ್ವದಿಸು, ಅವ್ರ ಜೊತೆ ಇರುವ ಎಲ್ಲರನ್ನು ಕೂಡ ಆಶೀರ್ವದಿಸು. ಇಲ್ಲಿ ಇರುವ ನಿಮ್ಮ ಮಕ್ಕಳನ್ನು ಕೂಡ ನೀವು ಆಶೀರ್ವದಿಸು. ಇವರೆಲ್ಲರಿಗಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ ದೇವರೇ. ಇವರೆಲ್ಲರೂ ಕೂಡ ಸ್ವಾಮಿ ನಿಮ್ಮ ಮಕ್ಕಳಯ್ಯ, ನಿಮ್ಮ ನಾಮದಲ್ಲಿ ನಾನು ಇವರನ್ನು ಆಶೀರ್ವಾದ ಮಾಡ್ತೇನೆ. ಒಳ್ಳೆ ಆರೋಗ್ಯ, ಬಲ, ಸುಖವನ್ನು ಕೊಟ್ಟು ನಡೆಸಿಕೊಡು. ನಮ್ಮನ್ನು ಕೂಡ ಇಲ್ಲಿ ಬಂದಿದ್ದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್, ಆಮೇನ್.
Thank thank you brother.
Thank you, thank you, thank you, thank you, thank you, thank you, thank you very much.